ಶನೇಶ್ವರ ಜಯಂತಿ ಅಂಗವಾಗಿ ಶಂಕರಮಠದ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿತು. ಜಯಂತಿ ಅಂಗವಾಗಿ ಶನೇಶ್ವರ ಸ್ವಾಮಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಪ್ರಧಾನ ಅರ್ಚಕರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶನೇಶ್ವರ ಸ್ವಾಮಿಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುತ್ತಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುವಂತೆ ತಿಳಿಸಿದರು.
ಶ್ರೀ ಶನಿದೇವಾಯ ನಮಃ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಶಂಕರ್ಪುರ, ಮಂಡ್ಯ. 63ನೇ ವರ್ಷದ ಜಾತ್ರಾ ಮಹೋತ್ಸವ ನಡೀತಿದ್ದು, ಸಮಸ್ತ ಭಕ್ತಾದಿಗಳೇ ಈ ಜಾತ್ರೆಯನ್ನು ನಡೆಸಿಕೊಂಡು ಬರುತ್ತಿರುವುದು ವಿಶೇಷ. ಎಲ್ಲ ಭಕ್ತಾದಿಗಳು ತಾವಾಗೆ ತಾವು ಸೇರಿ ಈ ಜಾತ್ರೆಯನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಎಲ್ಲ ಮಂಡ್ಯ ನಗರದ ಜನಗಳು ಇಲ್ಲಿಗೆ ಬರ್ತಾರೆ, ದೂರದ ಊರುಗಳಿಂದ ಬರ್ತಾರೆ. ಎಲ್ರಿಗೂ ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಿ ಆರೋಗ್ಯ, ಆಯುಸ್ಸು, ಭಾಗ್ಯ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಂಡು 63ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಸಹಕರಿಸುವ ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತ ಸನ್ಮಂಗಳ ಉಂಟು ಮಾಡಲೆಂದು ಆಶಿಸುತ್ತೇನೆ. ಇಲ್ಲಿನ ವಿಶೇಷ ಏನಂದರೆ, ಪ್ರತಿ ವರ್ಷವೂ ಸೀನೀರು ಕೊಳ, ಇದು ಸೀನೀರು ಕೊಳ ಇದೆ. ಸೀನೀರು ಕೊಳದಿಂದ ಸಮಸ್ತ ನೂರಾರು ಜನ ಬಾಯಿ ಬೀಗ ಚುಚ್ಚಿಸ್ಕೊಂಡು ಮೆರವಣಿಗೆ ಒರಳು ಸರ್ಕಲ್ ಮುಖಾಂತರವಾಗಿ ದೇವಸ್ಥಾನ ಸೇರಿ ಅಲ್ಲಿ ಕಮ್ಮಿ ಅಂದರೂ ಒಂದು 6-7 ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ನಡೆಸ್ತೀವಿ. ಅದು ಎಲ್ಲ ಭಕ್ತಾದಿಗಳೇ ನಡೆಸ್ಕೊಡ್ತಾರೆ, ಯಾವುದೇ ಏನಿಲ್ಲ, ಎಲ್ಲ ಅವರೇ ತಂದು ಹಾಕೋದು, ಅವರೇ ಮಾಡೋದು, ಎಲ್ಲ ಅವರೇ ನಡೆಸ್ಕೊಡೋದ್ರಿಂದ ಆ ಭಗವಂತನ ಅನುಗ್ರಹದಿಂದ ನಿರಂತರವಾಗಿ ನಡ್ಕೊ ಬಂದಿದೆ.
ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು.
ವೈಟ್ ರೈಸಾ ಒಂದು ಬಕೆಟ್ ಸಾಂಬಾರ್ಗೆ ಹೇಳ್ಬಿಟ್ಟು ಅನ್ನ ಎತ್ಕೊಂಡ್ಬಿಡು. ಹೋಗಿ ಅಲ್ಲೇ.